ಎಲ್ರಿಗೂ ನಮಸ್ಕಾರ. ನಮ್ಮದು ಕರ್ನಾಟಕ ರಾಜ್ಯ ಕಲಾವಿದರ ಕಲ್ಯಾಣ ವೇದಿಕೆ ಅಂತ ಒಂದು ಕಲಾವಿದರ ವೇದಿಕೆ. ಆ ವೇದಿಕೆ ನಾವು ಪ್ರತಿ ವರ್ಷ ಅದನ್ನು ನಾವು ವಾರ್ಷಿಕೋತ್ಸವ ಮಾಡ್ತೇವೆ. ಮೊದಲು ಈ ನಡುವೆ ಸ್ಟಾಪ್ ಮಾಡಿದ್ವಿ, ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಮಾಡ್ತಾಯಿಲ್ಲ. ಸೊ ರಾಜ್ಯದಾದ್ಯಂತ ಅದು ಶಾಖೆ ಇದೆ, ಗುಲ್ಬರ್ಗ, ಧಾರವಾಡ ಎಲ್ಲ ಕಡೆ ಇದೆ. ಸೊ ಅದರಲ್ಲಿ ನಾವು ಕಲ್ಚರಲ್ ಸಾಂಸ್ಕೃತಿಕ ರಥೋತ್ಸವ ಅಂತ ಮೊದಲು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಅದು ಎಸ್ಪೆಷಲಿ ಅದು ನಮ್ಮ ಕಾರ್ಯಕ್ರಮ ರಥೋತ್ಸವ ಕಾರ್ಯಕ್ರಮದ ಇದು ಏನು ಕಾನ್ಸೆಪ್ಟ್. ಹಾಗಾಗಿ ಆವಾಗ ಎಲ್ಲ ಕಲಾವಿದರು ರಾಜ್ಯದ ಮೂಲೆ ಮೂಲೆಯಿಂದೆಲ್ಲ ಕಲಾವಿದರು ಬರ್ತಾಯಿದ್ರು. ಬೆಳಗಿನ ಸಂಜೆ ಟೌನ್ ಹಾಲು ಕಲಾಕ್ಷೇತ್ರ ಎಲ್ಲ ಭಾರಿ ಮಾಡ್ತಾಯಿದ್ವಿ ನಾವು. ಆಗ ಆಗ ನನ್ನಲ್ಲಿ ಬಂದಿರತಕ್ಕಂಥ ಮಕ್ಕಳುಗಳು ನನ್ನ ಮಂತ್ಲಿ ಒಂದು ನಾಲ್ಕು ಐದರಿಂದ ಕಾರ್ಯಕ್ರಮ ಸಣ್ಣ ಮಕ್ಕಳಿಗೆ, ದೊಡ್ಡ ದೊಡ್ಡವರಿಗೆ, ಆ ಪ್ರೌಢಾವಸ್ಥೆ ಬಂದವರಿಗೆ ಅವರಿಗೆ ಒಂದು ನಾಲ್ಕೈದು ಕಾರ್ಯಕ್ರಮ, ಟೋಟಲಿ ಒಂದು ಹದಿನೈದು ಕಾರ್ಯಕ್ರಮ ತಿಂಗಳಲ್ಲಿ ಮಾಡ್ತಾಯಿದ್ದೆ, ರಾಜ್ಯದ ಮೂಲೆ ಮೂಲೆಯಲ್ಲಿ ಮಾಡ್ತಾಯಿದ್ದೆ. ಹಾಗಾಗಿ ಕೆಲವು ನಮ್ಮ ಹತ್ರ ಬಂದ ಮಕ್ಕಳು ಇವತ್ತು ಕೆಲವು ಮಕ್ಕಳು I A S ಪಾಸಾಗಿ, ಎಲ್ ಕೆ ಜಿಗೆ ಬಂದು ಡ್ಯಾನ್ಸ್ ಮಾಡಿರ್ತಕ್ಕಂಥ ಮಕ್ಕಳು ಇವತ್ತು I A S ಆಗಿದ್ದೇವೆ, I P S ಆಗಿದೆ, ಇಂಜಿನಿಯರು, ಡಾಕ್ಟ್ರೆಲ್ಲ ಆಗಿದ್ದಾವೆ. ಅದರಲ್ಲಿ ಒಂದಿಬ್ಬರು ಪುತ್ತೂರಿನ ಹುಡುಗಿಯವರು, ಪುತ್ತೂರು ಅಂದರೆ ಅವ್ರ ಮೂಲ ಕುಕ್ಕೆ ಸುಬ್ರಹ್ಮಣ್ಯ, ಅವ್ರು ಸಟ್ಲೆಲ್ಲ ಪುತ್ತೂರು. ಅಕ್ಕ ಈಗ ಅವಳು ಬಿ ಇ ಮಾಡಿದಾಳೆ, ತಂಗಿ ಕೃತಿ ಶೆಟ್ಟಿ ಪುತ್ತೂರು ಅಂತ ಅವಳು ಎಮ್ ಬಿ ಬಿ ಎಸ್, ಈಗ ಪುತ್ತೂರಲ್ಲಿ ದೊಡ್ಡ ಡಾಕ್ಟ್ರುಗಳು, ನರ್ಸಿಂಗ್ ಹೋಮ ಏನೋ ಮಾಡಿದ್ದಾಳೆ. ಅವರು ಅಕ್ಕ ತಂಗಿ ಸೇರಿ ನನ್ನದು ನನ್ನ ಬಗ್ಗೆ ಒಂದು ಕವನ ಬರೆದಿದ್ದಾರೆ. ಕವನ ಪೋಸ್ಟ್ ಮಾಡಿದರೆ ತುಂಬ ಕೆಲವು ಕಡೆ ಪ್ರ ಪತ್ರಿಕೆಯಲ್ಲೆಲ್ಲ ಅದು ಮುದ್ರಣ ಆಗಿದೆ. ಹಾಗಾಗಿ ಅದು ಎಷ್ಟು ಖುಷಿಯಾಗತ್ತೆ ಅಂತ ಹೇಳೋದಕ್ಕೂ ಕೇಳೋದಕ್ಕೂ. ಅವಳು doctor, M B B S M D doctor ಆಕೆ ಈಗ ಪುತ್ತೂರದ ಮುತ್ತು ಅಂತ ಅವಳಿಗೆ ನಾನೇ ಭಾಳ ಹಿಂದೆ ಯಾವುದೋ ವೇದಿಕೆ ಮೇಲೆ ಟೈಟ್ಲ್ ಕೂಡ ಕೊಟ್ಟಿದ್ದೆ ಒಂದು ಇಪ್ಪತ್ತು ವರ್ಷಗಳ ಹಿಂದೆ. ಹಾಗೆ ನೋಡಿ, ಅದರ ಶೀರ್ಷಿಕೆ ಅಂದರೆ ಹೆಡ್ಡಿಂಗು ಆ ಕವನದ್ದು ರಂಗನಾಯಕ. ಕಲಾಮಾತೆಯ ಕಿಂಕರ ಕೆಂಚನೂರು ಶಂಕರ, ಸಾಂಸ್ಕೃತಿಕ ಲೋಕದ ಹರಿಕಾರ, ಬಾನಲಿ ರವಿ ಮೂಡಿದ ಹಾಗೆ ಪರಶುರಾಮ ಸೃಷ್ಟಿಯ ನೆಲದಲ್ಲಿ ಜನಿಸಿದ ಹೀಗೆ, ಕನ್ನಡಕ್ಕೆ ದುಡಿದು ಜೇನಿನ ದುಡಿದರು ಜೇನಿನ ಹಾಗೆ, ನೆಟ್ಟು ನೀ ನೀಡಿದೆ ಕಲಾರಂಗದ ಲೋಕಕ್ಕೆ, ಕನ್ನಡದ ಕಲಾ ಕುಸುಮಗಳ ಸರಮಾಲೆ, ಸಾರಸ್ವತ ಲೋಕದ ಸಂಸ್ಕೃತಿಯ ವಿಶೇಷವೇ, ಮೆಚ್ಚಿದೆ ತಾಯಿನೆಲದ ಕನ್ನಡದ ಸೇವೆ, ಅಗಲಗಲ ಎತ್ತರೆತ್ತರ ಮುಗಿಲೆತ್ತರ, ನೆನೆಯುವುದು ನುಡಿಯುವುದು ಹರಸುವುದು ಈ ನಾಡು, ಬಹುಮುಖ ಪ್ರತಿಭೆಯ ಕಲಾ ಕಾರಂಜಿ ನೀನು, ಲೋಕಾನುಭವ ಸೂಚಿಸಿದ ಸೂಚಿಸಿದ ಸಜ್ಜನ ಸರಳ ಜೀವಿ ನೀನು, ವರನಟ ಡಾಕ್ಟರ್ ರಾಜ್ಕುಮಾರ್ ಕಾಲದ ಒಡನಾಟದ ಪುಣ್ಯಜೀವಿ ನೀನು, ಕನ್ನಡದ ಕನಕ ಕಲಾ ಜನಪದ ಜನಕ, ಕರುನಾಡ ಕಲಾ ಕಲ್ಪವೃಕ್ಷ, ಕಲಿಯುಗದ ಕರುನಾಡ ಕಲಾ ಆರಾಧಕ, ಕಲಾ ಕಾಮಧೇನು ಸಾಧನೆಯ ಸರದಾರ, ನಿಷ್ಕಲ್ಮಶ ಹೃದಯಿ ಕರುಣಾಮಯಿ, ಸದಾ ಹಸನ್ಮುಖಿ ಸವಿನುಡಿಯ ಸರಳತೆಯ ಶಿಸ್ತಿನ ಸಿಪಾಯಿ ನೀನು, ನೇರ ನುಡಿಯ ಆಧ್ಯಾತ್ಮವ ಆಹ್ವಾನಿಸುವ ಸಹೃದಯಿ ನೀನು, ಅಜಾತ ಶತ್ರು, ಜಾತ್ಯತೀತ ಮಾನವ, ಆಪತ್ ಬಾಂಧವ, ಆಪ್ತಮಿತ್ರ, ಕಲಾನಿಧಿ, ಕರಾವಳಿಯ ಕಲಾ ತಿಲಕವೇ, ಓ ಬಂಟರ ಬಂಟ, ಕಲಾವಿದರಿಗೆಲ್ಲ ನೆಂಟ, ಓ ನಮ್ಮ ಕನ್ನಡ ಕುವರನೇ, ನಿಮಗಿದೋ ನಮ್ಮ ಅನಂತ ನಮನಗಳು. ರಚನೆ Shruti Shetty Puttur, B E engineer. Doctor Kriti Shetty, M B B S, Puttur. ನೋಡಿ, ಇದೆಷ್ಟು ಖುಷಿಯಾಗುತ್ತೆ ಅಂದರೆ ಕಲೆ ಎಲ್ಲರಲ್ಲಿಯೂ ಕಲೆ ಇದೆ, ಎಲ್ಲರೂ ಅದನ್ನು ನಾವು ಅದನ್ನು ಬೆಳೆಸ್ಕೊಂಡು ಬಂದಾಗುತ್ತೆ. ಹಾಗೆ ಡಾಕ್ಟ್ರಾಗಿ ಒಂದು ಎಂಥ ಒಂದು ನಿಜವಾಗ್ಲೂ ಇದು ನೋಡಿದಾಗ ಖುಷಿಯಾಗುತ್ತೆ, ಸಂತೋಷವನ್ನಾಗುತ್ತೆ. ನಾವು ಅನುಭವಿಸಿದ ಕಷ್ಟ ನಮ್ಗೆ ನೋವು ಕೂಡ ಆಗುತ್ತೆ, ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ಎಷ್ಟು ಮುದ್ದು ಮುದ್ದಾಗಿ ಬರೆದಿದೆ. ಅವು ಕೆನ್ನೆ ಮೇಲೆ ಹೊಡೆದು ಕಲಿಸ್ತಾ ಇದ್ವಿ, ಶ ಏನು ಡ್ಯಾನ್ಸ್ ಮಾಡುವಾಗಲೋ ಇನ್ನೊಂದು ಮಾಡುವಾಗಲೋ ಅಥವಾ ಡೈಲಾಗ್ ಹೇಳ್ಕೊಡಾಗಲೋ ಅವ್ರ ಪ್ರೋಗ್ರಾಮ್ ಮಾಡುವಾಗಲೋ. ಈಗ ಎಷ್ಟೊಂದು ಎತ್ತರ ಬರೆದಿದ್ದಾವೆ ಅಂತ ಹೇಳಿದರೆ ಮಕ್ಕಳು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾವೆ. ಆ ಕಲೆಯಲ್ಲಿರತಕ್ಕಂಥ ಒಂದು ವಸ್ತು, ಘನ ವಸ್ತು, ಮನುಷ್ಯನ ಬದಲಾವಣೆ ಮಾಡುವುದೇ ಕಲೆ, ಕಲಾವಿದ. ಹಾಗಾಗಿ ಈ ಒಂದು ಈ ಒಂದು ಕವನ ಎಷ್ಟು ಸುಂದರವಾಗಿದೆ. ಆ ಮಕ್ಕಳಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ.